Sir, Ranganayaka most expected film. See, Guruprasad ಅಂದ ತಕ್ಷಣ ಸುಮಾರು ಜನ ಸಿ ಗುರುಪ್ರಸಾದ್ ಬಂದ ಕಾಂಟ್ರವರ್ಸಿ ಅಂತ ಹೇಳ್ತಾರೆ.
ಇಷ್ಟು ಇಂಟರ್ವ್ಯೂ ಕೊಟ್ಟಿದ್ದೀವಲ್ಲ ಈ ರಂಗನಾಯಕ ಪ್ರಚಾರಕ್ಕೆ, ಫಸ್ಟ್ ಟೈಮ್ ಒಂದು ಸೆನ್ಸಿಬಲ್ ಕ್ವಶನ್ ಕೇಳಿದ್ದಾನೆ ಅನಿಲ. ಲೋ ಬಡ್ಜೆಟಲ್ಲೂ ಕೂಡ ನಾವು ಆಟ ಆಡಬಹುದು ಅನ್ನೋದು ನನ್ನ ತಲೆ. ನಾವು ಚಿಕ್ಕ ಬಡ್ಜೆಟಲ್ಲಿ ದೊಡ್ಡ ದೊಡ್ಡ ಎಕ್ಸ್ಪೆರಿಮೆಂಟ್ ಮಾಡಿ ಗೆಲ್ಲಬಹುದು. ಪ್ರಯೋಗವೇ ಮುಂದಿನ ಫ್ಯೂಚರ್ ಅಪ್ಪ. ದಿನಾ ಚಿಕನ್ ಬಿರಿಯಾನಿ ತಿಂತೀನಿ, ದಿನ 2 ರೂಪಾಯಿ ಹೊಡೆದೇ ಹೊಡಿತೀನಿ, ನಂದೇ ಆ ಚಟಗಳಿದೆ.
ಸಿ, ಕಾಂಟ್ರವರ್ಸಿನ ನಾನು ನೆಗೆಟಿವ್ ಆಗಿ ನೋಡಿದ್ರೆ ನಂಗೆ ನೆಗೆಟಿವ್, ಬಟ್ ಹೇಳ್ತಿರೋ ವ್ಯಕ್ತಿಯ ವಿಷಯನ ನಾನು ಆಳದಾಗಿ ಹೇಳ್ಕೊಂಡಾಗ ಮಾತ್ರ ಸತ್ಯಾಸತ್ಯದ ಬಗ್ಗೆ ತಿಳಿಯುವಂಥದ್ದು.
ಎದ್ದೇಳು ಮಂಜುನಾಥ ಡ್ಯಾನ್ಸ್ ಕಟ್ಟು, ಸಾಂಗ್ ಕಟ್ಟು, ಹಿಂಗೆ ಮಾಡಿರೋದು, ಬರೀ ಡೈಲಾಗ್ ಇಟ್ಕೊಂಡು ಆಟ ಆಡಿರೋದು, ಜಗ್ಗೇಶ್ ಅವ್ರ ಕೈಲಿ ಆಕ್ಟ್ ಮಾಡಿಸಿರೋದು.
ಹೌದು, ಯಾರು ಕೂಡ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಜಗ್ಗೇಶ್ ಅವ್ರನ್ನ ಹಿಂಗೂ ತೋರಿಸ್ಬೋದಾ ಅಂತ ಹೇಳಿ.
ಹ್ಮ್ ಹ್ಮ್
ಆ 10/8 ಅಲ್ಲಿ ಬ್ಲಾಕ್ ಬಸ್ಟರ್ ಫಿಲಮ್ ಕೊಟ್ರೆ. ಗುರುಪ್ರಸಾದ್ ಸರ್ ಗಡ್ಡ ಏನಕ್ಕೆ ಬಿಟ್ಟಿದ್ದಾರೆ ಅಂತ ಕೇಳಿದ್ರೆ ಅದಕ್ಕೂ ಒಂದು ಕಥೆ ಇದೆ. ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ರ Cycle Gap Media, ನಾನು ಅನಿಲ್ ಯಾದವ್. ನನ್ನ ಜೊತೆ ಒಬ್ರು ವ್ಯಕ್ತಿ ಇದ್ದಾರೆ. ಯೂಶಲಿ ಇವರು ಬಂದ ತಕ್ಷಣ ಪ್ರತಿಯೊಬ್ರು ಮಾತಾಡೋದು, ಗುರು ಈ ವ್ಯಕ್ತಿ ಒಂದೇನೋ ಕಾಂಟ್ರವರ್ಸಿ ಬರುತ್ತೆ ಅಂತ ಹೇಳಿ. ಬಟ್ ನಾನು ಒಂದು ವಿಷಯನ ಓಪನ್ ಆಗಿ ಹೇಳ್ತೀನಿ. ಏನಕ್ಕೆ ಅಂದ್ರೆ ಈ ವಿಷಯ ನಾನು ಇಷ್ಟು ಓಪನ್ ಆಗಿ ಶೋರ್ ಶಾರ್ಟ್ ಆಗಿ ಹೇಳೋದಕ್ಕೆ ಏನು ಅಂದ್ರೆ, ಸಿ, ಒಂದು ದೂರದ ಬೆಟ್ಟ ನುಣ್ಣಗೆ ಅಂತೀವಿ, ಹತ್ರ ಹೋದಾಗ ಗೊತ್ತಾಗುತ್ತೆ ಆ ಬೆಟ್ಟದಲ್ಲಿ ಏನಿದೆ ಅನ್ನೋದು. ಹಂಗೆ ಈ ವ್ಯಕ್ತಿ ಹತ್ರ ಇದ್ದಾಗ ಮಾತ್ರ ಗೊತ್ತಾಗುವಂಥದ್ದು ಈ ವ್ಯಕ್ತಿ ಯಾರು, ಈ ವ್ಯಕ್ತಿಯ ಮಾತುಗಳೇನು, ಈ ಹಿಂದಿರುವಂತಹ ಸತ್ಯ ಏನು ಅನ್ನೋದು. ಸೊ ಅಂತಹ ವ್ಯಕ್ತಿಯ ನಮ್ಮ ಜೊತೆ ಇರುವಂಥದ್ದು ಗುರುಪ್ರಸಾದ್ ಸರ್. ಸರ್, ಹೇಗಿದ್ದೀರಾ? ಸಿ, ಗುರುಪ್ರಸಾದ್ ಅಂದ ತಕ್ಷಣ ಸುಮಾರು ಜನ ಸಿ ಗುರುಪ್ರಸಾದ್ ಬಂದ ಕಾಂಟ್ರವರ್ಸಿ ಅಂತ ಹೇಳ್ತಾರೆ. ಬಟ್ ನಾನು ಎಲ್ರಿಗೂ ಹೇಳೋದೇನು ಅಂದ್ರೆ, ಸಿ, ಕಾಂಟ್ರವರ್ಸಿನ ನಾನು ನೆಗೆಟಿವ್ ಆಗಿ ನೋಡಿದ್ರೆ ನಂಗೆ ನೆಗೆಟಿವ್, ಬಟ್ ಹೇಳ್ತಿರೋ ವ್ಯಕ್ತಿಯ ವಿಷಯನ ನಾನು ಆಳದಾಗಿ ಹೇಳ್ಕೊಂಡಾಗ ಮಾತ್ರ ಸತ್ಯಾಸತ್ಯದ ಬಗ್ಗೆ ತಿಳಿಯುವಂಥದ್ದು. ಸೊ ಅದಕ್ಕೆ ಒಂದು ಉತ್ತರ, I mean ಪೋಷಕರ ರೀತಿ ಒಂದು ಇನ್ಫಾರ್ಮೇಶನ್ ಕೊಡೋ ರೀತಿಯಲ್ಲಿ ನಿಮ್ದೇ ಒಂದು ಟ್ರೈಲರ್ ಹೇಳ್ತೀನಿ. MC square ಅನ್ನೋದು ಮೆನ್ಷನ್ ಮಾಡಿದಿರಾ.
ಹಾಂ ಹಾಂ ಹಾಂ
ಮೇಕಿಂಗ್, ಎಂಟರ್ಟೈನ್ಮೆಂಟ್, ಕಾಂಟೆಂಟ್ ಕ್ರಿಯೇಷನ್, ಅದು ಇದ್ದಾಗೆ ಫಿಲಮ್ ಮಾಡಕ್ ಸಾಧ್ಯ.
ಹೌದು,
ಸೊ MC square ನಾನು ನೆಗೆಟಿವ್ ರೀತಿಯಲ್ಲಿ, ಗುರು ಮ್ಯಾಥ್ಸ್ ಬಗ್ಗೆ ಏನ್ ಹೇಳ್ತೀರಾ ಅಂತ ನಾನು ಅನ್ಕೊಂಡೆ, ಅದು ಕಾಂಟ್ರವರ್ಸಿನೇ. ಬಟ್ ನೀವು ಹೇಳಿರೋ ಇನ್ಫಾರ್ಮೇಶನ್ ಪ್ರಕಾರ ಹೋದ್ರೆ ಹೌದು, ಒಂದು ಫಿಲಮ್ ಆಗಬೇಕು ಅಂದ್ರೆ ಮೇಕಿಂಗ್ ಇರಬೇಕು, ಎಂಟರ್ಟೈನ್ಮೆಂಟ್ ಇರಬೇಕು, ಕಾಂಟೆಂಟ್ ಕ್ರಿಯೇಷನ್ ಇದ್ದಾಗೆ ಮಾತ್ರ ಒಂದು ಫಿಲಮ್ ಆಗಕ್ಕೆ ಸಾಧ್ಯ.
ಕರೆಕ್ಟ್, ಹೌದು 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 ಹೌದು,
ಸೊ ಇಲ್ಲಿ ಎರಡು ರೀತಿ ಇದೆ, ಪಾಸಿಟಿವ್ ಇದೆ, ನೆಗೆಟಿವ್ ಇದೆ.
ತಗೊಳ್ಳೋರು ಕರೆಕ್ಟ್.
ನಾನು ತಗೊಳ್ಳೋದು ಯಾವ ತಗೋತೀನಿ? ನೆಗೆಟಿವ್ ತಗೊಂಡ್ರೆ ಕಾಂಟ್ರವರ್ಸಿ ಆಗ್ತದೆ.
ಫಸ್ಟು ಇಷ್ಟು ಇಂಟರ್ವ್ಯೂ ಕೊಟ್ಟಿದ್ದೀವಲ್ಲ ಈ ರಂಗನಾಯಕ ಪ್ರಚಾರಕ್ಕೆ, ಫಸ್ಟ್ ಟೈಮ್ ಒಂದು ಸೆನ್ಸಿಬಲ್ ಕ್ವಶನ್ ಕೇಳಿದ್ದಾನೆ ಅನಿಲ. ಮೆಚೂರ್ ಆಗ್ಬಿಟ್ಟೆ ಕಣ, ಕಚ್ಚದ ಪ್ರಭಾವ ಕಣ ಇದು. ಏ ಬಿಳಿ ಕೂದಲು ಬೇರೆ ಕಾಣಿಸ್ತದೆ. Very good. Colour ಹಾಕ್ಸ್ಕೊಂಡಿರೋದ ಚಿಕ್ಕೋನಲ್ಲ ನೀನು?
Frankly speaking, ಇಲ್ಲ ಸರ್, ಒರಿಜಿನಲ್ ಎಲ್ಲ ಈ ಕಲರ್ ಆಗಿರೋದು ಸರ್. ಅದೇ ರಾನಿನಲ್ಲಿ ನಂದು ಗೆಟಪ್ ನೋಡಿದ್ರಲ್ಲ ಹೆಂಗಿದೆ ಅಂತೇಳಿ, ಆ ಗೆಟಪ್ ಇಂದ ಆಗಿರುವಂತದ್ದು.
ಓ, ಗೆಟಪ್ಗೆ. ಹೌದು ಹೌದು ಹೌದು, ಇಲ್ಲ, ಚೆನ್ನಾಗಿದೆ ಚೆನ್ನಾಗಿದೆ, ಆ್ಯಕ್ಚುಲಿ ಲಕ್ಷಣ ಕಾಣ್ತಿದೆ.
ಓಕೆ ಸರ್, ರಂಗನಾಯಕ ಮಾರ್ಚ್ 8ಕ್ಕೆ ರಿಲೀಸ್ ಆಗ್ತಾ ಇದೆ.
ಹೇಳಪ್ಪ. ಹ್ಞೂ ಹ್ಞೂ
ಮೋಸ್ಟ್ ಎಕ್ಸ್ಪೆಕ್ಟೆಡ್ ಫಿಲಮ್ because ನಿಮ್ದು ಮತ್ತೆ ಜಗ್ಗೇಶ್ ಅವರ ಕಾಂಬಿನೇಷನ್ ಸುಮಾರು ಏನೊಂದು ಮಠ ಆಗಿರ್ಬೋದು, ಮಠ ಯಾರು ಕೂಡ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಜಗ್ಗೇಶ್ ಅವ್ರನ್ನ ಹಿಂಗೂ ತೋರಿಸ್ಬೋದಾ ಅಂತ ಹೇಳಿ.
ಹ್ಞೂ ಹ್ಞೂ
ಆ ಒಂದು ಚಿತ್ರದ ಮೂಲಕ ಅವರ 100ನೇ ಚಿತ್ರದ ಒಂದು hype, I mean blockbuster film ಕೊಟ್ರೆ. ಅದಾದ್ಮೇಲೆ ಗ್ಯಾಪ್ ಅಲ್ಲಿ ಒಂದ್ 2 ವರ್ಷ 3 ವರ್ಷ ಗ್ಯಾಪ್ ಆಗ್ತಿದ್ದಂಗೆ ನನಗನ್ಸಿರೋ ಪ್ರಕಾರ ಈಗಲೂ ಮನೆ ಇದೆಯಾ ಸರ್ ಅದು 10/8 ಅಲ್ಲಿ ಮಾಡಿರುವಂತದ್ದು ಫಿಲಮ್?
ಇಲ್ಲ ಇಲ್ಲ, ಏನಾಗಿದೆ ಗೊತ್ತಾ, ಮಲ್ಲೇಶ್ವರಮಲ್ಲಿ ಜಗ್ಗೇಶ್ವರ ಮನೆಯಿಂದ 5 ನಿಮಿಷ ವಾಕ್ ಅಷ್ಟೇ, 5 ನಿಮಿಷ ಅಷ್ಟೇ ವಾಕು.
ಓಕೆ
ಅದು ಸಿಕ್ಕಾಪಟ್ಟೆ ಅವ್ರ ಮನೆ ತುಂಬ ದೊಡ್ಡ ಶ್ರೀಮಂತ ಮನೆ ಜಗ್ಗೇಶ್ ಅವ್ರದ್ದು. ಅಲ್ಲಿಂದ ಒಂದು ಸ್ಲಮ್ ಥರ ಚಿಕ್ಕ ಮನೆಗಳ ಒಂದು ಇದು, ಅದೀಗ ಅಪಾರ್ಟ್ಮೆಂಟ್ ಆಗ್ಬಿಟ್ಟಿದೆ. ಆ ಮನೆಯೇ ಇಲ್ಲ ಈಗ.
ಓಕೆ ಓಕೆ. ಆ 10x8 ಅಲ್ಲಿ ಬ್ಲಾಕ್ ಬಸ್ಟರ್ ಫಿಲಮ್ ಕೊಟ್ರೆ, ಅದಾದ್ಮೇಲೆ ಕಾಂಬಿನೇಷನ್ ಯಾವಾಗ ಬರುತ್ತೆ, ಕಾಂಬಿನೇಷನ್ ಯಾವಾಗ ಬರುತ್ತೆ ಅಂತ 24 ಅಲ್ಲಿ ಬರ್ತಾ ಇದ್ರೆ ರಂಗನಾಯಕನಾಗಿ, ರಂಗಕ್ಕೆ ನಾಯಕನ ಇಳಿಸಿದಿರ ಮತ್ತೆ ಮೂರನ ಹಿಟ್ ಕೊಡ್ಬೇಕು ಅಂತೇಳಿ.
ಅಂದರೆ ಏನು ಖಂಡಿತ ಅಲ್ಲ, ಏನಂದ್ರಣ ಎರಡು ಫಿಲಮ್ಮು ಅದೇ ಬ್ಯಾಗೇಜ್ ಆಗೋಯ್ತು ನಮಗೆ.
ಹೌದು.
ಜಗ್ಗೇಶ್ ಅವ್ರಿಗೆ ಅಂದರೆ ಕತೆ ಮಾಡೋಕ್ಕೆ ನನಗೆ ಹೆದರಿಕೆ ಇತ್ತು. ಟು ಬಿ ಆನೆಸ್ಟ್, ನಾನು ಯಾರಿಗೂ ಹೇಳ್ದಿರೋದು ಹೇಳ್ತಾ ಇದ್ದೀನಿ, ಅಂದರೆ ತುಂಬ ಆತ್ಮವಾಗಿ ಹೇಳ್ತೀನಿ.
ಹ್ಮ್
You know me and I know you personally well. ನನ್ನ ಮನಸ್ಸು ಗೊತ್ತು, ನಾನು ಲೈಬ್ರರಿ ಎಲ್ಲ ನೋಡಿದ್ದೀನಿ ಅಲ್ವೇನಪ್ಪ.
ಹೌದು ಹೌದು.
ಇದು ಈ ಜಗ್ಗೇಶ್ ಅವ್ರದ್ದು ಏನಕ್ಕೆ ನಾ ಅವ್ರ ಮನೆ ಹತ್ರನೇ ಆ ಮನೆ ಚಿಕ್ಕ ಮನೆ ಹುಡುಕ್ದೆ ಅದು ಹೇಳ್ಬಿಡ್ತೀನಿ ಫಸ್ಟ್, ಮಜಾ ಇದೆ ಅದು.
ಹ್ಮ್
ಯಾಕೆ ಅಂದರೆ ಜಗ್ಗೇಶ್ ನಮಗೆ ಬಜೆಟ್ ಇಲ್ಲ, ಎದ್ದೇಳು ಮಂಜುನಾಥ ಡ್ಯಾನ್ಸ್ ಕಟ್ಟು ಸಾಂಗ್ ಕಟ್ಟು ಹಿಂಗೆ ಮಾಡೋದು, ಬರೀ ಡೈಲಾಗ್ ಇಟ್ಕೊಂಡು ಆಟ ಆಡೋದು, ಜಗ್ಗೇಶ್ ಅವ್ರ ಕೈಲಿ ಆಕ್ಟ್ ಮಾಡಿಸಿರೋದು.
ಹೌದು.
ಅವ್ರ ಅಭಿನಯ, ನನ್ನ ಡೈಲಾಗು, ನಿರ್ದೇಶನ ಇಷ್ಟೇ ಇರೋದು ಅಲ್ಲಿ ಫಿಲಮ್. ಅನುಪನ್ ಮ್ಯೂಸಿಕ್ ಕ್ಲೀನ್ ಎಷ್ಟು ಬೇಕು ಅಷ್ಟು ನೀಟಾಗಿ ಮಾಡಿಕೊಡು ಅಂತ ಇಷ್ಟೇ ಕೆಲಸ ಮಾಡ್ತಾಯಿದ್ವು. ನಾನು ಜಗ್ಗೇಶ್ ಅವ್ರಿಗೆ ನಾವು ಉತ್ತರಳ್ಳಿ ಕಡೆ ಆ ಥರ ಮನೆಗಳಿತ್ತು, ಅಲ್ಲಿ ಹೋದ್ರೆ ಅಂದರೆ ಜಗ್ಗೇಶ್ ಅವ್ರು ಬರೋದಕ್ಕೆ ಅವ್ರು ದಿನಕ್ಕೆ 5,000 10,000 ಅವತ್ತಿಗೆ 2000 ಅವ್ರಿಗೆ ಅಂದರೆ 30 ದಿನ ಜೊತೆ ಅಂದರೆ 3 ಲಕ್ಷ ರೂಪಾಯಿ ಅಲ್ಲೇ ಕೊಡಬೇಕಲ್ಲ ಅಂತ ಬಡ್ಜೆಟ್ ಕಟ್ಟು ಮಾಡ್ತೀನಿ ನಮ್ಮ ಪ್ರೊಡ್ಯೂಸರ್ಗೆ.
ಹ್ಮ್ ಆ ಟೈಮ್ಗೆ. ಹೌದು.
ಅವ್ರ ಮನೆಯಿಂದ 5 ನಿಮಿಷ ವಾಕಿಂಗು, ಆ ಥರ ಮನೆ ಹುಡುಕ್ತೀನಿ ಅಂತ.
ಹ್ಮ್ Even if I am not wrong, ನೀವು ಈ ವಿಷಯನ ಮಾತಾಡುವಾಗ ಹೇಳಿದ್ರಿ, ಊಟಕ್ಕೆ ಆಲ್ಮೋಸ್ಟ್ ಅಲ್ಲೆಲ್ಲ ಅವ್ರ ಮನೆ ಹತ್ರನೇ ಹೋಗ್ತಾ ಇದ್ವಿ.
ಮಧ್ಯಾಹ್ನ ಊಟಕ್ಕೆ ಜಗ್ಗಣ್ಣ ಅಲ್ಲ ಹುಡುಗ ಯಾವುದು ನಮ್ಮ ತಿಂಡಿ ಗಿಂಡಿ ಎಲ್ಲ ಕೊಡ್ಸೋರು ಅವರು, ಖುಷಿಯಾಗಿ ಅಟೆಂಡ್ ಮಾಡೋರು ನಮ್ಮನ್ನ.
Okay
ಅವ್ರದ್ದು ಹೇಳ್ತೀನಿ ಒಂದು ಕತೆ ಇದಾಯಿತು. ಜಗ್ಗೇಶ್ ಅವರು, ಸರ್ ಎಲ್ಲೂ ಮನೆ ಸಿಗ್ತಲ್ಲ, ಇಲ್ಲೇ ಒಂದು ಹತ್ರದಲ್ಲಿ ಒಂದು ಮನೆ ಅಂತ. ಇಲ್ಲೇ ಸಿಕ್ಕಿದೆ ಅಣ್ಣ, 2 ನಿಮಿಷ 3 ನಿಮಿಷ ನೀವು ಕಾರಲ್ಲಿ ಬಂದರೆ 1 ನಿಮಿಷ, ಏ ನಾನು ವಾಕ್ ಮಾಡ್ಕೊಂಡು ಬರ್ತೀನಿ ಅಂತ. ಅಡ್ಡ ಕನ್ವಿನ್ಸ್ ತಪ್ಪಿತು, 3 lakh saving ಪ್ರೊಡ್ಯೂಸರ್ಗೆ.
okay okay okay
ಹಿಂಗೆ ಕಟ್ ಮಾಡಿದೆ ಫಿಲಮ್ಗೆ. ಇದೆಲ್ಲೂ ಹೇಳ್ದಿರೋ ಮತ್ತೆ ಈ ಥರ ಮಾಹಿತಿಗೆ ಇಷ್ಟು ಹೇಳಬಲ್ಲೆ. ಇವ್ರು ಜಗ್ಗೇಶ್ ಅವ್ರದ್ದು ಒಂದಲ್ಲ, ಒಂದ್ಸತಿ ಏನಾಗಿದೆ, ಇವ್ರ ಮನೇಲಿ ಯಾರೂ ಇರಲಿಲ್ಲ. ಮಧ್ಯಾಹ್ನ ಊಟಕ್ಕೆ ಮನೆ ಹೊಟ್ಟೋಗೋರು. ಗುರು ನಾನು ಒಂದು ಮಧ್ಯಾಹ್ನ ಒಂದು ಮನೆಗೆ ಊಟ ಮಾಡ್ಕೊಂಡು ಮುದ್ದೆ ಗಿದ್ದೆ ಎಲ್ಲ ಬೇಕು ಅವ್ರಿಗೆ, ತಿನ್ಕೊಂಡು ಊಟ ಮಾಡ್ಕೊಂಡು ಬರ್ತೀನಿ ಅಂತ ನಾನು ಕರ್ಕೊಂಡು ಹೋಗೋರು. ಒಂದೊಂದು ಟೈಮ್ ಅವರೊಬ್ಬರು ಬರೋರು, ನಮ್ಮ ಟೀಮೆಲ್ಲ ಇರುತ್ತಲ್ಲ, ಊಟ ತರಿಸ್ತಿದ್ರು. ಒಂದಿನ ಏನಾಗಿದೆ, ಇವ್ರಿಗೆ ಮೈಗ್ರೇನ್ ಸಮಸ್ಯೆ ಇತ್ತು.
ಓಕೆ.
ಮುಚ್ಚಿಡೋದ್ರಲ್ಲಿ ಏನು ಅರ್ಥ ಇಲ್ಲ, ಇತ್ತು, ಈಗಲೂ ಸ್ವಲ್ಪ ಇದೆ, ಒದ್ದಾಡ್ಕೋತಾರೆ, ಅರ್ಧ ತಲೆನೋವು ಅಂತ ಬರ್ತದೆ, ಹಿಂಸೆ ಅದು.
ಹೌದು ಹೌದು.
ನಾನು ಇವ್ರು ಮೂಡ್ ಕೆಟ್ಟೋದ್ರೆ ಶೂಟ್ ಮಾಡೋಕ್ಕಾಗಲ್ಲ ಅಂತ, ಅಣ್ಣ ಇಲ್ಲ ಏನಾಗಬೇಕು ಅಂತ ನೋಡಿ ಗುರು, ನಾವು 1ರಿಂದ 2 ಒಂಚೂರು ಊಟ ಮಾಡಲೇಬೇಕು, ಆ ಟೈಮ್ ಸ್ಕಿಪ್ ಮಾಡಿಬಿಟ್ರೆ ಅಸಿಡಿಟಿ ಆಗ್ಬಿಟ್ಟು ಮೈಗ್ರೇನ್ ಆಗ್ಬಿಡುತ್ತೆ ಅಂತ ಅಂದರು.
ಹ್ಮ್
ನಾನು ಹೆಂಗೆ ಇದನ್ನು ಅಟೆಂಡ್ ಮಾಡೋದು, ಮತ್ತೆ ನಿಂತೋಗ್ಬಿಟ್ರೆ ಮುಗಿದೋಯ್ತು, ನಮ್ಮ 30 ದಿನದಲ್ಲಿ ಮುಗಿಸ್ಬೇಕು ಸಿನಿಮಾ, ಬಡ್ಜೆಟ್ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಅವತ್ತವತ್ತಿನ ಖರ್ಚಿಗೆ 70,000, 1 ಲಕ್ಷ 50,000 ರೆಡಿ ಮಾಡ್ಕೊಂಡು ಆಗ್ತಿದೆ.
ಲಿಮಿಟೆಡ್ ಬಜೆಟ್ ಅಲ್ಲಿ ಮಾಡಿದ್ರು ಅಷ್ಟು ಕಷ್ಟ ಆಗ್ತಿದೆ. ಓಕೆ.
ನೆಗೆಟಿವ್ ಅಲ್ವಾ, ನೆಗೆಟಿವ್ ಸಿಗಾಬಿಟ್ಟೆ ಕಾಸ್ಟು ದಿನಕ್ಕೆ.
ಹೌದು. ಹಾ ಹೌದು. ಇವಾಗಾದ್ರೂ ಇವಾಗ ಒಂದು ಇನ್ ಕೇಸ್ ಒಂದು ಟೇಕ್ ತೆಗ್ ಮಾಡಿದ್ರೆ ಡೆಲೀಟ್ ಮಾಡ್ಬೋದು, ರೀಲ್ ಹಂಗಲ್ಲ, ರಿಸ್ಟ್ರಿಕ್ಟ್ ಆಗಿ ಮಾಡಬೇಕು.
ಅಲ್ಲ, 3 ಕ್ಯಾನ್ ಮುಗಿಸ್ಬೇಕು. 400 ಅಡಿ ಒಂದು ಕ್ಯಾನು, 1200 ಅಡಿ, 1500 ಅಡಿ ಕೊಟ್ಬಿಟ್ರೆ ನಮ್ಮ ಪುಣ್ಯ. ಜಗ್ಗೇಶ್ ಅವ್ರಿಗೆ ಗೊತ್ತಿಲ್ಲ, ಅವರು 50 ಫಿಲಮ್ ಪ್ರೊಡ್ಯೂಸ್ ಮಾಡಿ 29 ಫಿಲಮ್ ಪ್ರೊಡ್ಯೂಸ್ ಮಾಡಿದ್ದಾರೆ ಅವರು.
ಓಕೆ.
ಅವ್ರಿಗೂ ಆ ನೋವೆಲ್ಲ ಗೊತ್ತಿತ್ತು. ನಾ ಹೇಳೋಣ ಹಿಂಗಿದೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಆಯಿತು ಆಯಿತು ಹೋಗುತ್ತಾ. ಏನಾಗಿದೆ, ಒಂದ್ಸತಿ ಬಂದರು, ನಡ್ಕೊಂಡೇ ಬಂದರು, ನಡ್ಕೊಂಡು ಹೋಗ್ತಿದ್ರು. ಬಂದರು, ಬಂದ್ಬಿಟ್ಟು ಬೆಳಗ್ಗೆ 9, 9:30 ಏನೋ ಬಂದರು. ನಾನು ಬೇರೆ ಶರ್ಟ್ ತಿಕ್ಕೋತಾ ಇದ್ದೆ. ಗುರು ಇವತ್ತು ಮನೇಲಿ ಮೇಡಮ್ ಇಲ್ಲ, ಊಟ ನಂಗೆ ಇಲ್ಲೇ ಅರೇಂಜ್ ಮಾಡ್ಬೇಕು ನೀನು ಅಂತ. ಆಯ್ತಾನೆ ಇಲ್ಲೇ ಬರ್ತಾರೆ, ಅದರಲ್ಲೇ ತೊಗೋತಾರೆ, ಅವತ್ತು ತಿಂತೀನಿ ಅದೇನೆ ಅಂತಂದರು.
ನಾವು ಟ್ರೀಟ್ಮೆಂಟ್ ಕ್ಲೀನ್ ಆಗಿರ್ಬೇಕು ನಮ್ಮ ಕಡೆಯಿಂದ. ನಾವು ಊಟ ಒಂದು ಕಡೆ ಒಳ್ಳೆ ಜಾಗದಲ್ಲಿ ಹೇಳಿದ್ದು, ಅವನು ಇವ್ರು 1 ಗಂಟೆಗೆ ಊಟ ಸರಿ ಇರಬೇಕು. 12:30 ನಂಗೆ ಫೋನ್ ಮಾಡ್ಬಿಟ್ಟು, ಅಣ್ಣ ಟ್ರಾಫಿಕ್ ಜಾಮ್ ಬರೋದು 3 ಗಂಟೆ ಆಗುತ್ತೆ ಅಂತಾನೆ. ಅಯ್ಯೋ ನಾನು <laughs> ಓ ಕೊಟ್ಟ ಕೆಲಸ, ನಿನ್ನ ಮೈಗ್ರೇನು, ನಿನ್ನ ಶೂಟಿಂಗ್ ಹೋಯ್ತು, ಇದು ಇದನ್ನು ಹೆಂಗೆ ಅಟೆಂಡ್ ಮಾಡ್ಬೇಕಲ್ಲ, ನಾನು ಸಾಲ್ವ್ ಮಾಡಬೇಕು.
ಶಬಾಷ್.
ನಾನು ಎಕ್ಸಿಕ್ಯೂಟ್ ಬಿಟ್ಟಿದ್ದಾರೆ ಫಿಲ್ಮ್ಗೆ, ಪಟಕ್ಕೆ ಹೋಗೋದು, ಇದು ಖರ್ಚು ಉಳಿಸೋದು ನನ್ನ ಜವಾಬ್ದಾರಿ.
ಓಕೆ, ಹೌದು.
ಏನು ಮಾಡೋಣ ತಾಳು ಮಾಡ್ತೀನಿ ಅಂದ್ಬಿಟ್ಟು ಒಂದು ನಂದು ಚಟ ಇದೆಯಲ್ಲ, ಹಿಂಗೆ ಹೋದೆ, ಅನ್ಕೊಂಡು ಹೋಗ್ತಿದ್ದೆ.
ಹ್ಮ್ ಹ್ಮ್
ಅಲ್ಲೊಂದು ಅಜ್ಜಿ ಜಗಲಿ ಗುಡಿಸ್ತಾ ಇತ್ತು.
ಹ್ಮ್
ಮಲ್ಲೇಶ್ವರ ಈಗಲೂ ಇದೆ ಮನೆ, ಜಗಲಿ ಗುಡಿಸ್ತಾ ಇತ್ತು. ನಮಸ್ಕಾರ ಸರ್ ಅಂತ ಅಂದರೆ, ಊಟ ಆಯ್ತೇನಪ್ಪ ಆ ಥರ ಮಾತಾಡಿಸ್ತು.
ಹ್ಮ್ ಹ್ಮ್
ಅದು ಇನ್ನೂ ಊಟ ಇಲ್ಲಮ್ಮ, ಈಗ ಬಂದಿಲ್ಲ, ಇನ್ನು ಊಟ ಮಾಡಬೇಕು. ಏನು ಇದು ಅಡುಗೆ ಏನು ಮಾಡಿದ್ದೀ ಅಂದೆ. ಮುದ್ದೆ ಉಪ್ಸಾರು ನಾವೆಲ್ಲ ಬಡವರ ಪರಮ, ನೀನೇನೇ ಮಾಡ್ತದೆ, ನಂಗೊಂದು ಪ್ಲೇಟ್ ಊಟ ಕೊಡ್ತೀರಾ ಅಂದೆ. ಅಯ್ಯೋ ಮಗನು ಇನ್ನೇನು ಬರೋ ಟೈಮು, ಅವನಿಗೂ ರೆಡಿ ಮಾಡಿಟ್ಟಿದ್ದೆ, ಮುದ್ದೆ ಎಲ್ಲ ರೆಡಿ, ತಿಂತೀಯಾ ಅಂದ್ರು.
ಹ್ಮ್
ಇಲ್ಲ ಜಗ್ಗೇಶ್ ಸರ್ನ ಕರ್ಕೊಂಬರ್ತೀನಿ, ಇಬ್ರಿಗೂ ಕೊಡ್ತಾರೆ. ಜಗ್ಗೇಶ್ ಸರ್ ಬರ್ತಾರೆ ಮನೆಗೆ ಅಂತ. ಬರೋದು ಏನು ಮಾಡ್ತಾರೆ, ಖಂಡಿತ ಕರ್ಕೊಂಬರ್ತೀನಿ ಅಂತ.
ಹ್ಮ್
ಅವ್ರು ಬರ್ತಾರೆ, ಅವೆಲ್ಲ ಏನಿಲ್ಲ, ಅವರೆಲ್ಲ ತುಂಬ ಮೆಚೂರ್ಡ್ ಇದ್ದಾರೆ. 1 ಗಂಟೆ ಕರೆಕ್ಟಾಗಿ ಬರ್ತೀನಿ, ಅಲ್ಲಿಂದ 2-3 ನಿಮಿಷ ನಡೆಯೋದು ಅಷ್ಟೇ ವಾಕು.
ಓಕೆ.
ಸೀದಾ ಕರ್ಕೊಂಡು ಬಂದೆ, ಅಣ್ಣ ಊಟ ರೆಡಿ ಅಂತ. ಇಬ್ಬರು ಹೋದ್ವು, ಇಬ್ಬರು ಅಲ್ಲಿ ಊಟ ಮಾಡೋದು.
ಹ್ಮ್ ಹ್ಮ್
One of the best food ಇದುವರೆಗೂ ನಾವು ಬೇರೆಯವ್ರ ಮೇಲೆ ತಿಂದಿರೋದು.
ಓಕೆ
ಅಷ್ಟೊತ್ತಿಗೆ ಮಗನೂ ಬಂದ, ಅವ್ನು ಫೋಟೋ ಬಿಟ್ಟು ಸಂಭ್ರಮ, ಸರ್ ನೀವು ಬಂದು ಊಟ ಮಾಡ್ತೀರಾ ಅಂತ ಜಗ್ಗೇಶ್ ಸರ್ಗೆ, ನನಗೆ ಎಲ್ಲರಿಗೂ ನಡ್ದಿರೋ ಅಂಥದ್ದು. ಹಾಗೆ ಬಜೆಟ್ ಉಳಿಸೋಕೆ ಏನೆಲ್ಲ ಆಟಗಳಾಡ್ತು ಅಂತ ಎಲ್ಲೂ ಹೇಳಿಲ್ಲ ನಾನು, ನಡ್ದಿರೋದು.
ಓಕೆ ಓಕೆ. ನೀವು ಇವಾಗ ಈ ವಿಷಯ ಹೇಳಿದ್ರಲ್ಲ, ನಾನು ಇನ್ನೊಂದು ರೀತಿಯಲ್ಲೂ ತಗೋಬಹುದು.
ಹಾಂ
ಒಂದು ಚಿತ್ರಕ್ಕೆ ಒಳ್ಳೆ ಸಂಭಾಷಣೆ ಇದ್ದು ಒಂದು ಒಳ್ಳೆ ಕತೆ ಇತ್ತು ಅಂದ್ರೆ ಆಡಂಬರಿಕೆ ಬೇಕಿಲ್ಲ ಅನ್ನೋದನ್ನು ನಾನು ತಗೋಬಹುದು.
ಖಂಡಿತ.
ಜನ ಅದನ್ನ ಬೇರೆ ರೀತಿನೂ ತಗೊಂತಾರೆ. I mean, ಏನಕ್ಕೆ ಅಂದ್ರೆ ಯೂಶಲಿ ನೀವು ಹೇಳೋ ಹೊತ್ತನ್ನ ಬೇರೆ ಕಾಂಟ್ರವರ್ಸಿ ತಗೊಂತೀರ ಅಂದ್ರೆ ನಾನು ಅದನ್ನ ಇಲ್ಲೇ ಪಾಸಿಟಿವ್ ಆಗಿ ಹೇಳ್ಬಲ್ಲ. ಏನಕ್ಕೆ ಅಂದ್ರೆ ಒಂದು ಫಿಲಮ್ಗೆ ಸಾಂಗ್ ಬೇಕೇ ಬೇಕು ಅನ್ನೋದು ಪ್ಲಸ್ ಇಲ್ಲ, ಫೈಟ್ ಬೇಕೇ ಬೇಕು ಅನ್ನೋದು ಪ್ಲಸ್ ಇಲ್ಲ, ಒಂದು ಪಾಶ್ ಬಂಗ್ಲೆಲ್ ಮಾಡ್ಬೇಕು ಅನ್ನೋದಿಲ್ಲ.
ಹ್ಞೂ
ಕತೆ ಸಂಭಾಷಣೆ ಸೂಕ್ತವಾಯ್ತು ಇರೋ ಜಾಗದಲ್ಲಿ ಮಾಡ್ಬೋದು. ನೀವು ಅದನ್ನ ಬಡ್ಜೆಟ್ ಉಳಿಸೋದಕ್ಕೆ ಮಾಡಿದೆ ಅಂತ ಹೇಳಿದ್ರೆ, ಬಟ್ ಕತೆಗೆ ಅದೇ ಸೂಕ್ತವಾಗಿದ್ದು.
ಅದೇ ಅಲ್ಲ, ನಮ್ಮ ಆಯ್ಕೆ ಮಾಡಿದ ಕಥೆನೇ ಹಾಗಿತ್ತು. ಚಿಕ್ಕ ಬಡ್ಜೆಟ್ಟಲ್ಲಿ ಚೊಕ್ಕವಾದ ಸಿನಿಮಾ ಮಾಡಬೇಕು ಅಂತ. ಸಿನಿಮಾ ಅಂದ್ರೆ ಏನು ಗೊತ್ತ, ನಾನು ಕಲ್ತಿರೋ ಹಾಗೆ, ನನಗೆ 1% ಕಲ್ತಿರಬಹುದು ಅಷ್ಟೇ. ಒಂದು ಇದುವರೆಗೂ 6,000 ಸಿನಿಮಾ ಕನ್ನಡದಲ್ಲೇ ಬಂದಿದೆ.
ಹೌದು,
ಪ್ರಪಂಚದಲ್ಲಿ 10 ಲಕ್ಷಕ್ಕಿಂತ ಜಾಸ್ತಿ ಸಿನಿಮಾ ಬಂದಿದೆ ಅಂತ ಎಲ್ಲ ಭಾಷೆ ಸೇರಿ ಅಷ್ಟು ಬಂದಿದೆ.
ಆಫ್ಕೋರ್ಸ್ ಆಫ್ಕೋರ್ಸ್.
ಈಗ ಟೈಟಾನಿಕ್ ಎಲ್ಲರೂ ಮಾಡೋಕೆ 1,000 ಕೋಟಿ ರೂಪಾಯಿ ಫಿಲಮ್ ಅದು ಅವತ್ತಿಗೆ. ಸೊ ಆದರೆ ಅದೇ ಅನುಭವ ಕೂಡ ಇನ್ನೊಂದು ಫಿಲ್ಮ್ ಮಾಡ್ಬೋದು, ಅದಕ್ಕೆ ಅದೇ ಬಜೆಟ್ ಬೇಕಿಲ್ಲ, ರೈಟ್?
ಹೌದು ಹೌದು.
ಇಲ್ಲಿ ಲೋ ಬಜೆಟಲ್ಲೂ ಕೂಡ ನಾವು ಆಟ ಆಡಬಹುದು ಅನ್ನೋದು ನನ್ನ ತಲೆ. ಕೂತ್ಕೊಂಡು ಸ್ಕ್ರಿಪ್ಟ್ನ ಟೈಟ್ ಮಾಡೋಣ ಅಂತ. ಯಾಕೆಂದ್ರೆ ಎಲ್ಲದಕ್ಕೂ ಸ್ಕ್ರಿಪ್ಟ್ ಬೇಕು.
ಹ್ಮ್ ಹ್ಮ್ ಅಫ್ಕೋರ್ಸ್.
ಯಾವುದೇ ಸಿನಿಮಾ, ಒಂದು ಫ್ಲಾಪ್ ಸಿನಿಮಾಗೂ ಸ್ಕ್ರಿಪ್ಟ್ ಇರುತ್ತೆ, ಬೆಸ್ಟ್
ಬ್ಲಾಕ್ ಬಸ್ಟರ್ ಫಿಲಮ್ ಒಂದು ಸ್ಕ್ರಿಪ್ಟ್ ಅಂತ ಇದ್ದೇ ಇರುತ್ತೆ.
ಸ್ಕ್ರಿಪ್ಟ್ ಇರಲೇಬೇಕು. ಅದೇ ಕಂಟೆಂಟ್ ಅಂತ ನಾವು ಕರೆಯೋದು. ಕಂಟೆಂಟ್ ಸ್ಟ್ರಾಂಗ್ ಮಾಡ್ತಾ ಹೋಗ್ತಿದ್ದಂಗೆ ಇಲ್ಲಿ ಈಗ ಜಗ್ಗೇಶ್ ಅವ್ರ ಜೊತೆ ನನ್ನ ಜೊತೆ ಮತ್ತೆ ನಗು ಇಬ್ರದ್ದು ಕಾಮನ್ ಫ್ಯಾಕ್ಟರ್ ನಗು, ಹಾಸ್ಯ. ನಾನು ಬರ್ತಿದ್ದೆ ನಗಿಸ್ಬಿಡ್ತಾರೆ ಅಂದರೆ ಇಲ್ಲೇನೋ ವರ್ಕೌಟ್ ಆಗ್ತಿದೆಯಲ್ಲ ನಮಗೆ ಅಂತ ಎಮೋಷನ್ಸ್ ತೊಗೋಬೋದು, ಬೇಕಾದ್ರೆ ಎಲ್ಲಿ ಬೇಕಾದ್ರೂ ತೊಗೋಬೋದು. ಅಂದರೆ ಅದನ್ನೇ ಎಮೋಷನ್ನೇ ಫುಲ್ ಫಿಲಮ್ ಇಟ್ಬಿಟ್ರೆ ಜಗ್ಗೇಶ್ ಅವ್ರ ಫಿಲಮ್ಗೆ ನನಗೆ ನೋಡೋಕೆ ಕಷ್ಟ. ಜಗ್ಗೇಶ್ ಅವ್ರ ಪ್ರೊಜೆಕ್ಷನ್ ಕರೆದ್ರೆ ನಾಯಿ ಬರಲ್ಲ ಹೋಗಲಿ ಅಂತ ಅವರೇ ಅಂತ ಬೇಕಾದ್ರೆ ಅವ್ರ ಫಿಲ್ಮ್ ಕಾಮಿಡಿ ಇರಬೇಕು.
ಓಕೆ.
ಸೊ ಆ ಚಟಲ್ಲಿ ಇವ್ರ ಫಿಲ್ಮ್ ಅಂದರೆ ಕಾಮಿಡಿ. ಕಾಮಿಡಿಗೆ ಎಷ್ಟು ಬೇಕೋ ಅಷ್ಟು ಕಾಮಿಡಿಯನ್ನು ಬರೀಬೇಕು ಅಂದರೆ ಕುತ್ಕೊಂಡು ಕಂಟೆಂಟ್ ಕ್ರಿಯೇಟ್ ಮಾಡಬೇಕು. ಕಂಟೆಂಟ್ ಕ್ರಿಯೇಟ್ ಮಾಡ್ತಾ ಮಾಡ್ತಾ ಮೇಕಿಂಗ್ ಅದಕ್ಕೆ ಪೂರಕವಾಗಿದ್ದರೆ ಸಾಕು. ಈಗ ಒಂದು ಎಕ್ಸಾಂಪಲ್ ಹೇಳ್ತೀನಿ ಅನಿಲ, ನಾನು ಹೇಳಿದ್ದೆ ನಿಮಗೆ ಅನಿಸುತ್ತೆ. ಈಗ ನಮ್ಮ ಯಾವುದೋ ಮನೇಲಿ ಈಗ ಉಪ್ಸಾರು ಮುದ್ದೆ ತಿಂದು ಅಂತ ಹೇಳ್ತಾ ಇದ್ದಾರೆ.
ಹ್ಮ್
ಉಪ್ಸಾರು ಮುದ್ದೆ ಒಂದು ಮಾಮೂಲಿ ತಟ್ಟೆ ಅಣ್ಣ, ಅಲ್ಯೂಮಿನಿಯಂ ಪ್ಲೇಟಲ್ಲಿ ಹಾಕೊಟ್ರು ರುಚಿ ಅದು, ಬೆಳ್ಳಿ ತಟ್ಟೆಲಿ ಹಾಕೋದು ಬರೀ ಊಟದ ರುಚಿ ಅದು, ಪ್ಲೇಟ್ ರುಚಿ ಅಲ್ಲ.
ಹ್ಮ್ ಸೇಮ್ ರುಚಿನೇ. ಹೌದು ಹೌದು
ಫೈವ್ ಸ್ಟಾರ್ ಹೋಟೆಲ್ ಬೆಳ್ಳಿ ತಟ್ಟೆ ಕೊಡ್ತಾನೆ, ಅವನು ಬ್ರೆಡ್ ಟೋಸ್ಟು ಇದು ಇಷ್ಟಿಷ್ಟು ಬಿಲ್ ಹಾಕ್ತಾರೆ, 5,000 ರೂಪಾಯಿ, 500 ರೂಪಾಯಿ, 300 ರೂಪಾಯಿ ಏನೋ ಹಾಕಿರ್ತಾನೆ, ಬಾಯಿ ಬಿಡೋಕ್ಕಾಗಲ್ಲ.
ಹೌದು
ನಾವು ಉಪ್ಸಾರು ಮುದ್ದೆಲಿ ಸಿಗೋ ಸುಖ ಅಲ್ಲಿ ಸಿಗಲ್ಲ ಅಂತ ನನ್ನ ವಾದ. ಸೊ ತಲೆ ಇದ್ದರೆ ಫೈವ್ ಸ್ಟಾರ್ ಹೋಟ್ಲನ್ನು ಅವನ ತಲೆ ಉಪಯೋಗಿಸಿ ಜಾಸ್ತಿ ಕಾಸ್ಟಲ್ಲಿ ಏನೋ ಮಾಡ್ಕೋತೀಯಾನೆ, ಅದು ತಪ್ಪು ಅಂತ ನಾನು ಹೇಳ್ತಿಲ್ಲ. ಇದು ಒಪ್ಪಲ್ಲ ಅನ್ನೋದಕ್ಕೂ ನಾನು ಬಿಡಲ್ಲ. ನಾವು ಚಿಕ್ಕ ಬಜೆಟಲ್ಲಿ ದೊಡ್ಡ ದೊಡ್ಡ ಎಕ್ಸ್ಪೆರಿಮೆಂಟ್ ಮಾಡಿ ಗೆಲ್ಲಬಹುದು.
ಹೌದು.
ಒಂದು ಕಾಲ ಇತ್ತು, 20 ವರ್ಷ ನಾನು ಇಂಡಸ್ಟ್ರಿ ಅಂದರೆ ಈ ಚಿತ್ರೋದ್ಯಮ ಅಂತ ಏನು ಕರ್ಕೋತಾರೆ, ಚಿತ್ರರಂಗ ಅಂತ ಕರಿತೀನಿ. ಅಲ್ಲಿ ಎಂಟರ್ ಆದಾಗ ನನಗೆ ಕೇಳಿದ ಪ್ರಶ್ನೆ, ಮಠ ಅನ್ನೋ ಫಿಲ್ಮ್ ಮಾಡ್ತೀರಿ, ಎಕ್ಸ್ಪೆರಿಮೆಂಟ್ ಆದರೆ ಸರ್ ಹಾಳಾಗ್ತೀರಿ ಸರ್ ಅಂದರು.
Okay.
Experimentation is future. ಪ್ರಯೋಗ ಆದ್ರೇ ನಾಳೆ ಫಲ.
ಹೌದು.
ಪ್ರಯೋಗ ಮಾಡಲ್ಲ ಮೊಬೈಲ್ ಹೆಂಗೆ ಕಂಡುಹಿಡಿದ್ರಿ, ಪ್ರಯೋಗ ಮಾಡಲ್ಲ ಔಷಧಿ ಹೆಂಗೆ ಕಂಡುಹಿಡಿದ್ರಿ, ಪ್ರಯೋಗ ಆಗಲ್ಲ ವ್ಯಾಕ್ಸಿನ್ ಹೆಂಗೆ ಕಂಡುಹಿಡಿದ್ರಿ, ಪ್ರಯೋಗವೇ ಮುಂದಿನ ಫ್ಯೂಚರ್ ಅಪ್ಪ. ಈ ಗುರುಪ್ರಸಾದ್
ಪ್ರಯತ್ನ ಪಟ್ಟಾಗೆ ಗೊತ್ತಾಗೋದು ಅದು ಸಕ್ಸಸ್ ಆರ್ ಫೇಲ್ಯೂರ್.
ಹೌದು, ಪ್ರಯೋಗವನ್ನ ಯಶಸ್ವಿಯಾಗಿ ಮಾಡಕ್ಕೆ ಪ್ರಯತ್ನ ಬೇಕು.
ಹೌದು.
ಪ್ರಯೋಗನೇ ಮಾಡಲ್ಲ ನಾವು, ಪ್ರಯೋಗಶೀಲ ಇಲ್ಲ ಸರ್, ನಡೀತಾ ಇದ್ದೆ ನಡ್ಕೊಂಡು ಹೋಗಿದೆ, ಹಿಂಗೆ ನಡ್ಕೊಂಡು ಹೋಗ್ಲಿ, ಹಂಗೆ ನಡೆಯಲ್ಲ. ಪ್ರಪಂಚ ಜನ ಅಪ್ಡೇಟ್ ಆಗ್ತಾನೆ ಇರ್ತಾನೆ.
ಅಪ್ಪ ಹಾಕಿದ ಆಲದ ಮರದಲ್ಲೇ ಜೀವನ ಮಾಡ್ತೀನಿ ಅಂದ್ರೆ ಹಂಗೆ ಇರ್ತಿದ್ವಿ, ಮುಂದುವರಿತಿರ್ಲಿಲ್ಲ.
ಎಸ್, ಇಲ್ಲ. ಆವಾಗ ನಾನು ಇವತ್ತಿಗೂ ಪುರೋಹಿತನಾಗಿ ಯಾವುದೋ ಒಂದು ಕನಕಪುರ ದೇವಸ್ಥಾನದ ಪುರೋಹಿತ ತಟ್ಟೆಗೆ ಮಾಡ್ತೇನೆ. ಅನಿಲ ಬರ್ತಾನೆ, ಮೇಕೆದಾರು ಎಣ್ಣೆ ಹೊಡೆಯಕ್ಕೆ ಹೋಗ್ತಿರ್ತಾನೆ ಫ್ರೆಂಡ್ಸ್ ಜೊತೆ.
ಓಕೆ
ಅನಿಲ ಎಲ್ಲ ಒಂದು ಹುಡುಗಿರು ಗಿಡುಗಿರೆಲ್ಲ ತುಂಬ್ಕೊಂಡು ಹೋಗ್ತಾ ಇರ್ತಾನೆ ರಸಿಕ.
ಓಕೆ ಓಕೆ.
ಹೋಗುವಾಗ ಅದೇ ದೇವಸ್ಥಾನದ ಮುಂದೆ ಒಂದು ಪೂಜೆ ಮಾಡಿಸ್ಕೊಂಡು ಅವ್ನು ಬರ್ತಾನೆ. ನಾನು ನೋಡ್ತಾನೆ, ನಾನು ಪೂಜೆ ಮಾಡ್ತಾ ಇರ್ತೀನಿ, ಹಿಂಗೆ ಹಿಡಿತೀನಿ, ಒಂದು 15 ಪೈಸಾ 20 ಪೈಸಾ ಇವತ್ತಿನ ಕಾಯಿನ್ಗಳಿದೆಯೋ ಆ ಕಾಯಿನಲ್ಲಿ ಒಂದು ಚಿಕ್ಕ ಕಾಯಿನ್ ಹುಡುಕ್ತಾನೆ. ದೇವರೇ 5 ರೂಪಾಯಿ 500 ರೂಪಾಯಿ ಎಲ್ಲ ಹಾಕಲ್ಲ, ಇವನು ಯಾವನೋ ಬಂದು ತಟ್ಟೆ ಕಾಸು ಹಿಡ್ದಲ್ಲ ಅಂದ್ಬಿಟ್ಟು ಒಂದು 50 ಪೈಸೆ ಕಾಯಿನ ಹಿಂಗೆ ಹೊಡಿತಾನೆ. ಶಿವಾಜಿ ಫಿಲಮಲ್ಲಿ ಇವ್ರು ಇದು ಮಾಡ್ತಾರಲ್ಲ ರಜನಿಕಾಂತ್, ಆ ಸ್ಟೈಲ್ ಮಾಡ್ತಾನೆ. ಮಾಡ್ಬಿಟ್ಟು ಅದು 50 ಪೈಸೆ ಕಾಯಿನು ತಿರುಗ್ಬಿಟ್ಟು ನನ್ನ ತಟ್ಟೆಗೆ ಬೀಳುತ್ತೆ. ತಟ್ಟೆಗೆ ಬಿದ್ದು ಜಂಪ್ ಆಗ್ಬಿಟ್ಟು ನೆಲಕ್ಕೆ ಬಿದ್ದೋಗುತ್ತೆ. ನಾನು ಅದನ್ನು ಆರಿಸ್ಕೊಂಡು ಕಣ್ಣು ಒರೆಸ್ಕೊಂಡು ಜೇಬಿಗೆ ಇಟ್ಕೊತೀನಿ. ಇವನು ಹುಡುಗಿರ ಜೊತೆ ಹೋಗ್ತಾನೆ, ಎಣ್ಣೆ ಹೊಡಿತಾನೆ.
ಓಕೆ ಓಕೆ.
ಹಿಂಗಿರ್ತಿದ್ದು ಜೀವನ.
ಪ್ರಯೋಗ ಮಾಡಲಿಲ್ಲ ಅಂತ ಹೇಳಿದೆ.
ಹೌದು, ಮಾಡಿದ್ದೀನಿ, ಇಲ್ಲಿದ್ದೀನಿ.
ಓಕೆ.
ದಿನಾ ಚಿಕನ್ ಬಿರಿಯಾನಿ ತಿಂತೀನಿ, ದಿನ 2 ರೂಪಾಯಿ ಕೊಡದೆ ಹೊಡಿತೀನಿ, ನಂದೇ ಆ ಚಟಗಳಿದೆ.
ಹ್ಮ್ ಹ್ಮ್
ಜೀವನದಲ್ಲಿ ಮನಸ್ಸಾಕ್ಷಿ ಅನುಗುಣವಾಗಿದ್ದೀನಿ, ಬದುಕಿದ್ದೀನಿ.
ಸೊ ಇದು ಏನಕ್ಕೆ ನಾವು ಇಷ್ಟು ಖುಷಿಯಾಗಿ ಮಾತಾಡ್ತಿದೀವಿ ಅಂದ್ರೆ, ಆಕ್ಚುಲ್ ಆಗಿ ಎಷ್ಟು ಜನ ಗುರುಪ್ರಸಾದ್ ಅವ್ರನ್ನ ಒಂದು ಮುಖವನ್ನ ಹೊರಗಡೆ ನಿಂತ್ಕೊಂಡು ದೂರದಲ್ಲಿ ನೋಡ್ತಿದ್ರು, ಅವ್ರ ಹತ್ರ ಬಂದಾಗ ಗೊತ್ತಾಗತ್ತೆ ಆ ವ್ಯಕ್ತಿ ಎಂತವ್ರು ಅಂತ ಹೇಳಿ. ಸೊ ಅವ್ರ ಕ್ಯಾಮ್ರಾ ಮುಂದೆ ಇದಾರೋ ಅಂತನೋ ಅಥವಾ ಅವ್ರು ಈ ಫಿಲಂ ಪ್ರಮೋಷನ್ ಮಾಡ್ತಿದ್ರೆ ಗುರುಪ್ರಸಾದ್ ಅವ್ರನ್ನ ಹೊಗಳಿದ್ರೆ ನಂಗೆ ಏನೋ ಸಿಗುತ್ತೆ ಅಂತಲ್ಲ. ವೈಯಕ್ತಿಕವಾಗಿ ನಾನು ಗುರುಪ್ರಸಾದ್ ಸರ್ನ ನೋಡಿದ್ದೀನಿ ಹತ್ತತ್ರ. ಈ ಹೇಳೋ ಪದ ನೀವು ಯಾವ ರೀತಿನಾದ್ರೂ ತಗೊಳ್ಳಿ, ಹತ್ತತ್ರ ನಾನು ಒಂದು 10ರಿಂದ 15 ದಿನ, 15 ದಿನಗಳು ಇನ್ಕ್ಲೂಡಿಂಗ್ ರಾತ್ರಿನೂ ಸರ್ ಜೊತೆನಲ್ಲಿ ಕಳೆದಿರುವಂಥದ್ದು, ಆ ರೀತಿ ಕಳೆದಿರುವಂಥದ್ದು ಸುಮಾರು ವಿಷಯ ಏನಕ್ಕೆ ಗೊತ್ತಿರದ ಎಷ್ಟೋ ವಿಷಯಗಳನ್ನ ತಿಳ್ಕೊಂಡಿದ್ದಾರೆ.
ನನ್ನ ಬಾಯ್ ಫ್ರೆಂಡ್.
ಗ್ರಂಥಾಲಯ ಅಂತ ತಪ್ಪಾಗಲ್ಲ, not wrong.
ದೊಡ್ಡ ದೊಡ್ಡ ಮಾತು.
ಏನಕ್ಕೆ ಅಂದ್ರೆ ಇದು ನಾನು ಹೇಳ್ತಿಲ್ಲ, ಇವನ್ ಗುರುಪ್ರಸಾದ್ ಸರ್ ಗಡ್ಡ ಏನಕ್ಕೆ ಬಿಟ್ಟಿದ್ದಾರೆ ಅಂತ ಕೇಳಿದ್ರೆ ಅದಕ್ಕೂ ಒಂದು ಕಥೆ ಇದೆ. ಏನಕ್ಕೆ ಅಂದ್ರೆ ರಾಜ್ಕುಮಾರ್ ಸರ್ ಮುಟ್ಟಿರೋದು ಗಡ್ಡ ಅದು, ಹಂಗಾಗಿ ಇವತ್ತಿನವರೆಗೂ ತೆಗ್ದಿಲ್ಲ.